ಅಲ್ಲ, ನನ್ನ ತಮ್ಮ ಏನು ಉಣ್ಬಾರ್ದು ಅನ್ಕೋತಿದ್ನಾ? ನೀನು ಈ ಬುದ್ಧಿ ಕಲ್ತಿದ್ಯಲ್ಲ ನೀನು, ಯಾವ ಥರ ಬುದ್ಧಿ ಕಲ್ತಿದ್ದಿ ನೋಡು. ಅಲ್ಲ, ಇಷ್ಟ್ರ ಮಟ್ಕು ಏ ಮನ್ಸ ಈ ಮಟ್ಟ ದುರ್ಬುದ್ಧಿ ಕಲಿಬಾರ್ದು. ಮನೆ ಬಾಕ್ಲಿಗೆ ಬಂದವ್ರನ್ನ ಮಾತಾಡಿಸ್ತಾನೆ ಹೋಗಂಗೆ ಮಾಡ್ಬಿಟ್ಟಲ್ಲ ನನ್ನ ತಮ್ಮನು ತಮ್ಮನಿರ್ತೀನಿವೆ.
ಯಾಕೆ ಯಾರು ತೀಟು ಬಂದಿದ್ದ ಅವನು? ಆ ಬಡ್ಡೆದ ನನ್ನ ಮನೆ ಬಾಕ್ಲು ಬರೋ ಯೋಗ್ಯತೆ ಉಳ್ಸ್ಕೊಂಡಿದ್ದಾನ? ಅಲ್ಲ, ನನ್ನ ತಂಗಿಗೆ ಏನು ಕಮ್ಮಿ ಆಗಿತ್ತು? ಏನು ಈಗ ಮದುವೆ ಮಾಡ್ಕೊಂಡಿರೋಳು, ಏನು ಅವ್ರದೋದಳ, ಏನು ಚೆನ್ನಾಗಿದ್ದಳು ನೋಡ್ತೀನಿ, ಅದು ಯಾವ ಮಟ್ಟಿಗೆ ಬಾಯಾಟ ಮಾಡಲು ಅಂತ. ಅಲ್ಲ, ನನ್ನ ತಂಗಿ ಮದುವೆ ಮಾಡ್ಕೊಳ್ಳಿ ಅಂತ ನಾನು ಎಷ್ಟು ಬಾಮೈದ ಅಂತ ಸಪೋರ್ಟ್ ಮಾಡೋದು. ಬಡ್ಡೇದ ಅಲ್ಲಿ ಇಲ್ಲಿ ತಿರ್ಕೊಂಡಿದ್ದ, ಕರ್ಕೊಂಡೋಗಿ ಕೆಲ್ಸಕ್ಕೆ ಸೇರಿಸಿ ಮೇಸ್ರಿ ಮೇಸ್ರಿ ಹಂಗೆ ಮಾಡಿದೆ. ಈಗ ನನ್ನೇ ಮರ್ತು ಬಿಡ ನೋಡು, ಎಷ್ಟು ಮಟ್ಟಿಗೆ ಇರೋದು ಅಂತ. ನನ್ನ ತಂಗಿ ಮದುವೆ ಮಾಡ್ಕೊಂಬಿಟ್ಟಿದ್ರೆ ಏನಾಯ್ತಿತ್ತು? ಏನಾಯ್ತಿತ್ತು? ಏನು ಏನು ಲಕ್ಷ ಪದ್ ಲಕ್ಷ ಕಟ್ಲೆ ಇದ್ದಾರೆ ನಿಮ್ಮ ಮನೇಲಿ. ನನ್ನ ಮನೆಗಿದ್ದದ ಮನೆ ನಿಮ್ಮದು. ಏನೋ ಓಲಿ, ಅಯ್ಯೋ ನಮ್ಮ ಬಾಮ ಚೆನ್ನಾಗಿರ್ಲಿ ಅಂದ್ಬಿಟ್ಟು ತಂಗಿ ಮದುವೆ ಮಾಡಕ್ಕೆ ನಿಂತ್ಕೊಂಡ್ರೆ ನೀನು ಎಲ್ಲ ಸರ್ಕೊಂಡು ಮಳ್ ಮಳ್ರಂಗೆ ಆಡ್ಕೊಂಡು ನೀನು ಇಲ್ಲ ನಾನು ಒಯ್ಕಿಲ್ಲ, ಮನೆಗೆ ಒಯ್ಕಿಲ್ಲ ಅಂದವಳು ನೀನು. ಆ ಸುದ್ದಿಗೆ ಒಯ್ಕಿಲ್ಲ, ಮನೆಗೆ ಒಯ್ಕಿಲ್ಲ, ಹಂಗೆ ಹಿಂಗೆ ಅಂತಿದ್ದವಳು. ತಮ್ಮನು ತಮ್ಮನಿರ್ತೀನಿ ಬಂದ ತಕ್ಷಣ ನೀನು ಹಿಂಗೆ ಮಾತಾಡ್ಕೊಂಡು ಕತೆ ಆಡ್ಕೊಂಡಿರೋಳು ನೀನು. ಮೊದ್ಲೇ ಕಂಗೆ ಅನ್ಬೇಕಾಗಿತ್ತು ಮತ್ತೆ ನೀನು ನಿನ್ನ ನಾಟಕಗಳೇ ನಂಗೆ ಗೊತ್ತಾಕಿಲ್ಲ ಅನ್ಕೊಂಬಿಟ್ಟಿದ್ಯಾ?
ಹೋಗಿ ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಅಲ್ಲ, ನಿನ್ ತಂಗೇನು ನಾನು ಕುಟ್ಲ ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊ ಹೋಯ್ತಾವಳೆ, ಅವಳನ್ನ ಮಾಡ್ಬಿಟ್ಟು ನಮ್ಮ ಅವ್ವನ್ನ ಯಾಕೆ ತಲೆ ಮುಂದೆ ಇಟ್ಕೊ ಹೊಡಿಲಿ ಅನ್ಬಿಟ್ಟು ಮಾಡ್ಬೇಕಾಗಿತ್ತ? ಜಾಸ್ತಿ ಮಾತ್ಕಿತ್ತ ಬೇಡ ನೀನು. ಓ, ಎಷ್ಟು ಮಟ್ಟಿಗೆ ಹೇಳ್ತಾನ ನೋಡು. ಅಲ್ಲ, ನನ್ನ ತಮ್ಮ ಏನು ಉಣ್ಬಾರ್ದು ಉಣ್ಕೊ ಹೋಯ್ತಿದ್ನ, ತಿನ್ಬಾರ್ದು ತಿನ್ಕೊ ಹೋಯ್ತಿದ್ನ? ಏನ್ ಕುರ್ಬಲ್ ಬುದ್ಧಿ ಕಲ್ತಿದ್ಯಾ ನೀನು? ಅಲ್ಲ, ಕುತ್ತರ್ಗ್ ಬುದ್ಧಿ ಕಲ್ತ್ಕೊಂಡು ಎದುರುಗ ಎದುರುಗ ಮಾತಾಡ್ಬಿಟ್ಟಲ್ಲ. ಇರ್ತೀನಿ ಕನಕ ಇವತ್ತು ಅಂತ ಅಂದ ನನ್ನ ತಮ್ಮ. ಕೋಳಿ ಕುಯ್ಸ್ಕೊಂಡು ಉಂಡ್ಬಿಟ್ಟು ಹೋಯ್ತೀನಿ, ಇರ್ತೀನಿ ಕನಕ ಇವತ್ತು ಅಂತ ಬಾಯ್ ಬಿಟ್ಟು ಹೇಳೋದೆ ವೈದ. ಅದನ್ನ ಇರಕ್ಬಿಟ್ಟು ನೀವಲ್ಲಿ ನೀನು ಬಂದ್ಬಿಟ್ಟು ಒಂದೇ ಒಂದು ಮಾತನ್ಬಿಟ್ಟು ನೀನು ಓಡಿಸ್ಬಿಟ್ಟಲ್ಲ ನೀನು. ಯಾಕಂಗ್ ಬುದ್ಧಿ ಕಲ್ತಿದ್ದೀನಿ ನೀನು?
ಇರಬೇಕು, ನೀನು ಕೊಟ್ಟು ಮಾಡ್ಕೊಳಲ್ಲ. ಅವ್ನು ಬಂದು ಬಂದಾಗೆಲ್ಲ ಕೋಳಿ ಬಾಡು ಅದು ಇದು ಮಾಡಿಕಕ್ಕೆ ಏನು ಕೊಟ್ಟು ಮಾಡ್ಕೊಂಡು ಹಿಂದು ಮುಂದು.
ಅಲ್ಲ, ನಮ್ಮ ಮನೆಗೆ ಹೋದಾಗ ನೀನು ತಿನ್ಬಿಟ್ಟು ಬತ್ತಿತ್ತಿಲ್ವಾ? ಅವ್ನ ಮನೆಗೆ ಹೋಗಿ ಅವ್ನ ತರ್ಸ್ಕೊಂಡು ಹೊಡ್ಬೇಡ ತಿನ್ಕೊ ಬತ್ತಿತ್ತಿಲ್ವ ಹೇಳು? ಹೋದಾಗೆಲ್ಲ ಹಂಗೆ ಇಸ್ಕೊಂಡು ಗಾಳಿಗೆ ಬಾಯ್ ಬಿಡ್ಕೊಂಡ್ ಬರ್ತಿದ್ದ ನೀನು. ನನ್ನ ತಮ್ಮ ಮಾಡಿಕ್ಕವನೆ ಬೇಕಾದಾಗ ಮಾಡೋಣ ನಿನ್ನ ಬಾವ ಬಾವ ಅನ್ಕೊಂಡು ಎಷ್ಟು ಮಾಡೋನೆ ಅಂತ ಗೊತ್ತು. ನೀನೇನು ದಬಾಕಿದಿ ನೀನು? ನನ್ನ ತಮ್ಮನು ನನ್ನ ತಮ್ಮನಿರ್ತೀನಿವೆ. ಅಲ್ಲ, ಬಂದೇ ಒಂದು ಗಳಿಗೂ ಆಗಿತ್ತಿಲ್ಲ ಕಣವ, ಬಂದ್ಬಿಟ್ಟು ಎಲ್ಲಾರೇ ಒಳ್ಳೆ ಮಾತಲ್ಲಿ ಮಾತಾಡ್ಕೊಂಡು ಕತ್ತಾಡ್ಕೊಂಡು. ಏನು ಸತ್ತ ಗೊತ್ಕೋ ಹೋದಿಯ ನೀನು? ಎದೆ ಮೇಕ್ ಹಾಕೊಂಡೋದಿಯ ನೀನು? ಬುದ್ಧಿ ಮೇಕ್ ಹಾಕೊಂಡೋದಿಯಾ? ಅಲ್ಲ, ನನ್ನ ತಮ್ಮನ್ನ ನೆಮ್ಮದಿಗಿರ ಕೊಡ್ನಿವಲ್ಲ ಒಂದು ದಿವಸವ ನೀನು. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಕ.
ಅದೇ ಆಮೇಲೆ ಮಕ ಸೇರ್ಸಿ ಹೊಡಿತೀನಿ, ಮಕವ ಹೆಂಗೆ ಸೇರ್ಸಿ ಹೊಡಿತೀನಿ ಅಂತ ಗೊತ್ತಿಲ್ಲ.
ಏನ್ರಲ್ಲ, ಅದೇನಂಗ ಆಡ್ತಾ ಇದೀರಿ? ಏನ್ ನೀವೇ ಸರಿಯಾ? ಏನಂಗ ಅರ್ತಾ ಇದೀ? ಏನ್ ಬೀದಿ ಕೇಳಿಸ್ಬೇಕಾ ನೀನ್ ಮಾತಾಡೋ ಮಾತ್ಕೊಳ್ಳು? ಅವ್ರು ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಇಲ್ಲ, ನಾನು ಚೆನ್ನಾಗಿ ಬುದ್ಧಿ ಕಲ್ತಿಲ್ಲ, ನಿಮ್ಮ ಮಗ ಚೆನ್ನಾಗಿ ಬುದ್ಧಿ ಕಲ್ತವ್ರೆ. ನನ್ನ ತಮ್ಮನು ತಮ್ಮನಿರ್ತೀನಿ ಬಂದ್ರು ಒಂದ್ಗಳಿಗೆ ಮನೆ ಒಳಗೆ ಕುತ್ಕೊಳಕ್ ಬಿಡಿ ಇವರು. ಏನು ಹಿಂದೆ ಮುಂದೆ ಏನು ಋಣ ತಿಂದಿದ್ರ? ಏನ್ ಮಾಡಿದ್ರು ಅಂತ ಏನಂಗ್ ಮಾತಾಡ್ತಾ ಇದೀನಿ ನೀನು? ಏನಂಗ್ ಮಾತಾಡ್ತಾ ಇದೀನಿ ನೀನು? ಸರಿ ಆದೊಳ್ಕ ನಾಕು ನೀನುವೇ. ಯಾಕೆ ನಿನ್ ತಮ್ಮನ ಇರ್ಬೇಡ ಅಂದಿದ್ ಅವನು? ಇರೋ ನಾನು ಇರ್ಸ್ಕೋಬೇಕಾಗಿತ್ತು ನೀನು ಬೇಕಾದವಳು ನೀನು. ಅಲ್ಲ ನೋಡು, ನನ್ನ ಮಗಳು ಏನ್ ಚೆನ್ನಾಗಿತ್ತಿಲ್ವಾ ನೋಡಕ್ಕೆ? ಏನ್ ಬಂಕವಾಗಿದ್ಲ? ಏನಾಗಿದ್ಲು ನನ್ನ ಮಗಳು? ನಿನ್ ತಮ್ಮ ಮದುವೆ ಮಾಡ್ಕೊಳ್ಳಿಲ್ಲ, ಅವನ್ಯಾಕೆ ನನ್ನ ಮನೆ ಒಳಗೆ ಬರ್ಬೇಕು? ಅವನು ಯಾಕೆ ಬರ್ಬೇಕು ಅಂತ? ಯಾಕೆ ಅಂದ್ರೆ ನಾನು ನೋಡಕ್ ಬರ್ತಾನೆ. ಅವಳು ಚೆನ್ನಾಗಿ ಮಾತಾಡ್ತಿದ್ದೀರಿ, ಏನ್ ನೀವು ಮಾತಾಡಾರ್ತ? ಯಾಕೆ ನನ್ನ ತಮ್ಮ ನನ್ನ ಮನೆಗೆ ಬರ್ಬೇಡ್ದ? ಓ, ಕಟ್ಟು ಮಡ್ಗಿದಿ ಮನೆಗೆ ಹೊಣೆ ಎದ್ದಿ ಒಕ್ತನ ಮಾಡು. ಓ, ಕಟ್ಟು ಮಡ್ಗಾಳೆ ಇವಳು. ಬಾಯಿ ನೋಡು, ಬಾಯಿ ಎಷ್ಟು ಗಾತ್ರ ಕಾಡ್ಸಾಳು. ಸಾಕು ಹೋಗು, ಸಾಕು ಹೋಗು, ಸಾಕು. ಊರಲ್ಲೆಲ್ಲ ಬೀದಿಲೆಲ್ಲ ಕೇಳ್ಸ್ಕೊಂಡು ನಗ್ಗಿಗಾರು ಹೋಗು. ನಾವು ಇಲ್ಲಿ ಗಂಟ್ಲಾದ್ರೂ ಮಾನ ಮರೋದಿ ಕಳ್ಕೊಳ್ದಾನೆ ಗುಟ್ಟ ಮನೆ ಗುಟ್ಟ ಆಚೆ ಬಿಡ್ದಂಗೆ ಭಂಗ ಮಾಡ್ಕೊ ಬಂದೀವಿ. ನಮ್ಮ ಮಾನ ಮರೋದಿ ಕಳ್ಬೇಡ. ಏನು ಇವಳ್ದು ಎತ್ತು ಮಡ್ಗವಳೆ, ಗಂಡು ಹೆಣ್ಣು ಏನಂಗೆ ಎತ್ತವಳಲ್ಲ. ಅದಕ್ಕೆ ಇವಳಿಗೆ ಕೊಡ್ತಾರೆ. ಇವಳಿಗೆ ಮನೆಯ ಕಟ್ ಸಾಕಾಗವಳೆ, ಅಂಚುಗಳೆಲ್ಲ ತಂದು ಕಟ್ಟಿ ಸಾಕಾಗವಳೆ ಇವಳು. ಇವಳ್ದಂತೆ ಮನೆ ಮನೆ ಇವಳ್ದು. ನಿಮ್ಮ ಎದೆ ಮೇಕೆ ನಿಮ್ಮ ಬದಿ ಮೇಕೆ ಹಾಕಿಸ್ಕೊಳ್ಳಿ.
ಏಯ್, ಏನಮ್ಮಿ ಅವನ್ಗೆ ಮಾತಾಡಿ ನೀನು? ಒದ್ರೆ ಹೆಂಗ್ ಓದ್ತೀನಿ ಗೊತ್ತಿಲ್ಲ ನಿನಗೆ.
ಒದಿತಿದ್ರಿ ಒದಿತಿದ್ರಿ ಆತ್ಕೆಲ್ಲ ಮಾತಾಡ್ತಾಳೆ. ಒಂದ್ ಏರಕ್ ಆಗ್ದರ್ ಸಿಕ್ಕಿಲ್ಲ. ಗೊಡ್ಡಿ ಗೊಡ್ಡಿ ಹಂಗ ಅವಳೆ. ಗಂಡ್ಬೇಡಿ ನೀವು ನನ್ನ ಇನ್ನೊಂದ್ಸತಿ. ಇನ್ನೇನು ಆರ್ ಗಂಡು ಆರು ಎಣ್ಣೆ ಎತ್ತಿದ್ದೀನಿ ನಾನು. ಹಂಗೆ ಕಣ್ಣೆ ಅನ್ನೋದು ನಿನ್ಗೆ. ಓಣೆ ಬಾಯಿ ಮುಚ್ಕೊಂಡು ಹಂಗೆ ಮಾತಾಡೋದು. ಏನೀಗ ಎತ್ತಿದೀಯಾ? ಎತ್ತಿದ್ದೀನಿ ನೀನು. ನನ್ನ ಮನೆಯೊಳಗೆ ಹೆಂಗ್ ಬಲಗಾಲಕ ಬಂದು ಮನೆಯಿಂದ ನನ್ನ ಮಗಳು ಕಡಿತೇ ಇಲ್ಲ, ನಿನ್ನ ಹೊಟ್ಟೆಲಿ ಒಂದು ಹುಡ್ತಾ ಇಲ್ಲ. ಆ ನಿನ್ನ ತಮ್ಮ ಏನು ಬೇಕಾದಂಗು ಏನು ಏನು ಪಟೇಲಪ್ಪನ ಮಗನ 100 ಎಕರೆ ಜಮೀನಿದ್ದಾವ, ಏನೋ ಓಲಿ ಅಂದ್ಬಿಟ್ಟು ಮದುವೆ ಮಾಡೋದಂತ ನಾವು ಆಸೆಗಿದ್ರೆ ಅದನ್ನು ಕಲ್ಲು ಹಾಕಿದ್ರಿ. ಏ ನನ್ನ ಮಗಳೇನು ಏನಾಗಿದ್ದಾಳು? ಒಂದು ಚೆನ್ನಾಗಿಲ್ವ ನನ್ನ ಮಗಳು? ನನ್ನ ಮಗಳಿಗಿಂತ ಚೆನ್ನಾಗಿರೋ ಎಂತದಿದೆಯಾ? ಅವಳು ಯಾವ ಇದ್ದೀರಿ ನೋಡೋಣ, ಅದು ಯಾವ ಮಟ್ಕಿದಳು ಅಂದ್ಬಿಟ್ಟು. ಓ, ಅವ್ರ ಇಷ್ಟ, ಅವ್ರು ಯಾರ್ಗಾರ ಆಯ್ತಾರ ಕಣತಿ. ಇದೇನಿಗೆ ಮಾತಾಡಿರಿ ನೀವು? ಏ ಬಾಯ ಮುಚ್ಕೊಂಡು ಓಣೆ, ಜಾಸ್ತಿ ಬಾಯಿ ಕಟ್ಸ್ಬೇಡ ನೀನು.
ಇನ್ನೊಂದು ಮಾತಾಡ್ಲಿ ಸುಮ್ಕಿರೋ, ಅವಳು ತಲೆ ಮೇಲೆ ಸೈಜ್ಗಳು ಹಾಕ್ತೀನಿ ಬಡ್ಡಿಗೆ.
ಮಾತಾಡ್ತಾರೆ ಮಾತಾ. ಅಲ್ಲ ಕಲ ಕುಮಾರ, ನಾನು ಎಷ್ಟು ಸತಿ ಹೇಳ್ದೆ ನಿನಗೆ, ಲೋ ಅವಳನ್ನ ಹೆಂಗ್ ಮಡಗ್ಬೇಕು ಹಂಗೆ ಮಡಗು ಮಡಗು ಅಂತ ಬಡ್ಕೊಂಡಿಲ್ವಾ? ತಲೆ ಮೇಲೆ ಕತ್ತಿಸ್ಕೊಂಡೆ. ಅವನ್ ಬೋಸ್ ಈಗ ಅವ್ನ್ ಬೋಸ್ಲಾ.
ಏನು ನಾನೇನೋ ಮಾಡಿದೆ? ನಾನೇನು ಮಾಡಿದೆ? ಆ ಬಡ್ಡಿ ಐದ ಮದುವೆ ಆಯ್ತೀನಿ ಆಯ್ತೀನಿ ಅಂದ್ಬಿಟ್ಟು ಕೊನ್ಕೊನ್ಗೆ ಆಗ್ದಂಗೆ ಅವರ ಮಾವನ ಮಗಳ ಕಟ್ಕೊಬಿಟ್ನಲ್ಲ, ಅದು ಹೆಂಗೆ ಬಾಳ್ಸ ನೋಡ್ತೀನಿ ನಾನು ಸುಮ್ಕಿರವ.
ಅಯ್ಯೋ ಕಿತ್ತಂಗ್ ನಿಂತವೆ ಮಾಡು. ಅವಳುವೆ ಅವ್ರ ಅವನು ಸರಿಲ್ವಂತೆ, ಹೆಣ್ಣು ಸರಿಲ್ವಂತೆ ಕತೆ. ನಮ್ಗೇನು ಹೇಳೋರಿಲ್ವಾ? ನಮಗೂ ಗೊತ್ತು ಕಣ.
ಯಾರಂಗಂದರು?
ಯಾರು ಯಾರು ಹೇಳು, ವಿಷಯ ಗೊತ್ತವ ನಮಗೆ. ನಮ್ಗಂಟ ವಿಷಯ ಬರಕ್ಕಿಲ್ವಾ? ಹೇಳೋರು ಯಾರು ಇಲ್ವಾ? ಮಾಡು ಬಾಂಗ್ವಾ. ಅದು ಯಾವ ಮಟ್ಟಿಗಿದ್ದಾಳಪ್ಪ ಚಂದುಳಿ ಚೆಲ್ವೆ ನೋಡೋಣಲ್ಲ ಇದ್ದಿದ್ರೆ ಬರಗಂಟ ವಾಲ್ ತಕೊಂಡೋದೆ. ನಂಗೆ ಏನು ಗೊತ್ತು, ಮಳ್ಳು ಮಳ್ಳಿ ಹಂಗೆ ಮಳ್ಳು ಮಳ್ಳಿ ಹಂಗೆ ಹೋಗ್ಬಿಟ್ಟು ಅವತ್ತು ಸರಿಯಾಗಿ ಮಾತಾಡ್ನಿಲ್ಲ ಮುಟ್ನಿಲ್ಲ ಅನ್ಕೊಂಡು ಏನಾರು ರಾಗ ಹೇಳ್ಕೊ ಬಂದ್ಬಿಟ್ಟು ಈಗ ಚೆನ್ನಾಗಿ ಮಾತಾಡ್ತಾ ಪರವಹಿಸ್ಕೊಂಡು ಪರವಹಿಸ್ಕೊ ಪರವಹಿಸ್ಕೊ ಮಾತಾಡ್ತಾಳಲ್ಲಪ್ಪ. ಈ ಇವಳು ಇಂಥ ಮಳ್ಳಿ ಅಂತ ಗೊತ್ತಿತ್ತಿಲ್ಲ ಕಲ ಮಗ.
ಆಡ್ಲಿ ಆಡ್ಲಿ ಸುಮ್ಕಿರವ, ಅವ್ರಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ನಂಗೆ ಗೊತ್ತು.
ಓ ಕುಮಾರ, ಹೇಳ್ತೀನಿ ಕೇಳು. ಅವ್ರ ಅಪ್ಪನಂತ ಇರೋ ಗಂಡಿಗೆ ನನ್ನ ಮಗಳು ಮದುವೆ ಮಾಡ್ಬೇಕಲ್ಲ, ಅವ್ರ ಅಪ್ಪನಂಗಿರ್ಬೇಕು. ಏನಿದಲ್ಲ ನಿಮ್ಮ ಬಾಮೈದನ ಮನೆ ಏನು ಮಾಡಿದಾನ? ಏನು ಸಂಪಾದನೆ ಮಾಡಿದಾನು? ಏನು ಸಂಪಾದನೆ ಮಾಡಿದಾನು? ತಿರ್ಕೆ ನನ್ನ ಮಗ, ತಿರ್ಕೆ ನನ್ನ ಮಗ ಏನು ಮಾಡಿದಾನಪ್ಪ? ಏನು ಸಂಪಾದನೆ ಮಾಡ್ಬಾರ್ದು ಸಂಪಾದನೆ ಮಾಡಿದವ ತಿರ್ಕೆ ಮಾಡ್ಯಾವು. ಮಾಡು ಬಂಗ್ವ. ಅದು ನೀನು ಕೆಲಸ ಸೇರ್ಸಿದ್ಕೆ ಮೇಸ್ರಿ ಅದ ಅಂದ್ಬಿಟ್ಟು ದಿಮಾಕು ಮಾಡು. ಏನೇನು ಅವ್ರ ಮನೆ ಏನು ಅರಮನೆ ಹೆಂಗಿದದ ಇಟ್ಟಾಗಲ ಕೂತ್ಕೊಂಡ್ರೆ ನಾ ಚೆನ್ನಾವ್ರು ಕೂತ್ಕೊಳಕ್ ಜಾಗಿಲ್ಲ. ತಿರ್ಕೆ ಮುಡ್ಯಾವು ತಿರ್ಗ ಹಾಡ್ತವೆ ಹಾಟವ. ಮಾಡು ಬಂಗ್ವ. ನೋಡ್ಲೆ ಎಲ್ಲಾರು ಅಚ್ಚುಕಟ್ಟಾಗಿರತ್ತ ಗಂಡ ಮಾಡ್ ಕಳ್ಸದ. ಏನೇನು ಇವಳು ಇವಳು ತಮ್ಮನೆ ಎಲ್ಲಕನ ಊರ್ಗಿಲ್ ಸೀಮ್ಗಿಲ್ ಗಂಡು.
ಸುಮ್ಕಿರವ, ನೋಡ್ತೀನಿ ಕತೆ, ನೋಡ್ತೀನಿ ಕತೆ. ಸುಮ್ಕಿರ, ಎಲ್ಲರೂ ಒಳ್ಳೆ ಕಡೆ ನೋಡ್ಬಿಟ್ಟು ಆಮೇಲೆ ಕಲಿಸ್ತೀನಿ ನೋಡು. ಎಲ್ಲರೂ ಒಳ್ಳೆ ಕಡೆಗೆ ಸೇರಿಸ್ಬಿಟ್ಟು ಆಮೇಲೆ ಉರಿಸ್ತೀನಿ ಬಡ್ಡೆ ಹತ್ತವಕ್ಕೆ. ಒಂದು ಹೆಣ್ಗೊಂದು ಗಂಡಿರಕ್ಕಿಲ್ವವ? ಅವ್ರ ಎದೆ ಮುಟ್ ಮೆಟ್ಟಂಗೆ ನನ್ನ ತಂಗಿ ಮದುವೆ ನಾನು ಮಾಡಿ ತೋರಿಸ್ತಿಲ್ಲ ಅಂದ್ರೆ ನನ್ನ ಹೆಸರು ಕುಮಾರ ಅಂತ ಅನ್ಕಂಡೆ ಬೇಡ. ನಮ್ಮ ಊರಲ್ಲಿ ಯಾರು ಮದುವೆ ಮಾಡಿರ್ಬಾರ್ದು, ಹಂಗೆ ಮಾಡ್ತೀನಿ ನನ್ನ ತಂಗಿ ಮದುವೆ. ಸುಮ್ಕಿರ್ ನೋಡುವೆ.
ಮಾಡಿವಂತೆ. ಈ ಉಳ್ಳು ಮಾತ್ರ ಅಲ್ಲಿ ಕಳಿಸ್ಬಿಡಕ್ಕಲ್ಲ. ಅಲ್ಲಿ ಹೋದ್ರು ಸಾಕು, ಅದೇನು ಬದಲಾವಣೆ ಆತಳ್ಳ. ಅವು ಮುಂಡೆ ಏನು ಚಾಡಿ ಹೇಳ್ ಕಳ್ಸೋದು ಹೇಳ್ತಿ. ಅವತ್ತು ಯಾವಾಗ್ಲೂ ಅಡುಗೆ ಆದ ತಕ್ಷಣ ಬತ್ತೆ ಉಣ್ಣಿ ಅನ್ಕೊಂಡು ನೀರು ತಗೊಬಂದು ಕೈ ಕೊಡೋಳು. ಅವತ್ತು ಊರ್ಗೆ ಹೊಟ್ಟು ಬಂದ್ಲಲ್ಲ, ಆಗ ನೀರನ್ನೇ ಕೈ ಕೊಟ್ನಿರ ತಂದು ದಡಾನ ಕುಗ್ತಾವಳೆ ತಟ್ಟೆನುವೆ ಚಮ್ನುವೆ. ಹಾಂ, ಆಗಲೇ ಗೊತ್ತಾಯ್ತು ಅಲ್ಲಿ ಕಳ್ಸೋರು ಹೇಳಿ ಟ್ರೈನಿಂಗ್ ಕೊಟ್ಟೆ ಅಂತ ಅನ್ಕಂತೆ ನಾನು. ಹೆಂಗೆ ಮಡ್ಬೇಕು ಹಂಗೆ ಮಡಗ್ಲ ಕುಮಾರ. ನಾನು ಹೇಳ್ತೀನಿ, ನನಗೇನು ಹೊಟ್ಟೆ ಅವಳು ಬುದ್ಧಿ ನೋಡೇ ನಾನು ಹೇಳೋದು. ಯಾವ್ಯಾವ ನಾ ಎಲ್ಲೆಲ್ಲಿ ಇಡ್ಬೇಕು ಅಲ್ಲಲ್ಲಿ ಇಡ್ಬೇಕು ಕಂಡ್ಲ. ನಾಯಿ ಒಳಗೆ ಕುಂಡ್ಕೊಂಡದ್ಲ. ಹಾಂ, ಅವ್ ಕಣ್ಣ ಅವ್ರ ಬುದ್ಧಿ ತೋರ್ಸೆ ತೋರಿಸ್ತಬೇಕಲ್ಲ.
ನೀನು ಸೀಮ್ಗಿಲ್ದೆ ಅಂದ್ಬಿಟ್ಟು ಕಟ್ಕೊಂಡೆ ಮುಂಡೆ ಮಗನೇ. ಇವತ್ತು ಇರೋ ನಮ್ಮ ಮಗನ ಹೊಟ್ಟೆಲಿ ಒಂದು ಗಂಡು ಒಂದು ಮೊಗಿಲ್ವಲ್ಲ ಅಂತ ನನ್ಗೆ ಎಷ್ಟು ಸಂಕಟ ಅದದು. ಬೇರೆ ಕಡೆ ಎಲ್ಲ ನೋಡ್ಬಿಟ್ಟು ಮದುವೆ ಎಲ್ಲ ಅಂದ್ರೂ ಒಪ್ಪಲ್ಲ ನೀನು.
ಯಾವಾಗ ಕೂತ್ಕೊ, ಏನು ಇಟ್ಕೊಂಡು ಕೂತಿದ್ದಾರೆ ಹೆಣ್ಗಳ. ನಾನು ಆದಷ್ಟು ಪ್ರಯತ್ನ ಪಟ್ಟೆ ಕಣವ, ಎಲ್ಲಿ ಸಿಕ್ಕವು? ಎಲ್ಲೂ ಹೆಣ್ಣು ಸಿಗದವ್ರಿಗೆ ನಾನು ಸುಮ್ಮನೆ ಇರೋದು. ಇಲ್ಲಂದ್ರೆ ಇಷ್ಟಕ್ಕಾಗಿ ತೋರ್ಸೋ ನಾನು ಏನು ಅಂತ.
ಕುತ್ಕೋ ಕುತ್ಕೋ, ಹುಡ್ಕುರು ಯಾಕೆ ಸಿಗಕ್ಕಿಲ್ಲ? ಹುಡ್ಕುರು ಸಿಗಕ್ಕಿಲ್ಲ ನಿನ್ಗೆ, ಹಾಕಿಲ್ಲ ಅನು.
ಸೊ ನನ್ನ ಮದುವೆ ಸುದ್ದಿ ಈಗ ಯಾಕವ? ಯಾಕೆ ನನ್ನ ಮದುವೆ ನನಗೆ ಬೇಡ. ಈಗ ಒಬ್ಳು ಕಟ್ಕೊಂಡು ಅನ್ಬೋಸಿರೋ ಸಾಕು ನಾನು, ಸರಿಯಾ? ನನ್ನ ತಂಗಿ ಮದುವೆ ಮಾಡ್ತೀನಿ. ಅದ್ರ ಹೊಟ್ಟೆ ಹುಟ್ಟಿದ್ರೆ ಒಂದು ಮಗಿನ ಮಡಿಕೊಳ್ಳೋದು ನಾವೇ, ಆಸ್ತಿ ಬೊತ್ತಿಗೆ ಮನೆಗೆ ಆಯ್ತದೆ. ಇನ್ನೇನವ?
ಬಿಡು ಕತೆ ಪುಟ್ಟಿ ಮದುವೆ ಮಾಡ್ಬಿಡೋದು. ಮದುವೆ ಆದಮೇಲೆ ಮೊದಲು ಮಗ ಹುಟ್ಟತಲ್ಲವ, ಅದನ್ನ ಸಾಕೊಳ್ಳೋದು. ದತ್ತು ತಕೊಬಿಟ್ರೆ ಆಯ್ತದೆ. ಹ್ಞೂ, ನೀನು ಹೇಳ್ತಾರ ಸರಿನೇ ಕಂದ್ಬಿಡು. ಯಾವ ಮದುವೆ ಬೇಡ, ಏನು ಬೇಡ. ಈಗ ಯಾರು ಕೊಟ್ಟಾರೆ ಹೆಣ್ಣು ಮಗ? ಕೊಡಕ್ಕಿಲ್ಲ. ಈ ವಯಸ್ಸಲ್ಲಿ ಹೆಣ್ಣು ಕೊಟ್ಟಾರ? ಆದ್ರೂ ತಾನೇ ಆಡ್ಕತ್ತಾರೆ, ಅಕ್ಕಪಕ್ಕದವರು ಆಡ್ಕತ್ತಾರೆ.
ಅತ್ಯಾಕ ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡ ನಾನು. ನೀನು ಸುಮ್ಮನಿರವ, ಬುರ ಕೇಳ್ತಿ ಸುಮ್ಕಿರೋ. ಒಳ್ಳೆ ಕಡೆ ನೋಡ್ಬಿಟ್ಟು ಮಾಡೋಕ್ಕಾಯ್ತದೆ, ಏನು ತಲೆಗೆಡ್ಸ್ಕೊಳ್ಳೋದು ಬೇಡ.
ಯಾರು ಯಾರು ನೋಡು, ಸುಮ್ಕಿರ್ಲ. ಮಾತ್ರ ಹೇಳ್ತೀನಿ ಮಗ, ಇವಳು ಮಾತ್ರ ನೀನು ತಲೆ ಮೇಲೆ ಕತ್ತಿಸ್ಕೊಳಕ್ ಹೋಗ್ಬೇಡ, ಹುಚ್ಚ ಉಯ್ದು ಬಿಡ್ತಾಳೆ.
ನೀ ನನ್ಗೆ ಗೊತ್ತಿಲ್ವವ? ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಆಡಲು ಇವಳು. ಅದಕ್ಕೆ ಮದುವೆ ಕಳಿಸ್ನಿಲ್ಲ ತಮ್ಮನ ಮದುವೆಗೆ. ಅದರಲ್ಲಿ ಅರ್ಥ ಮಾಡ್ಕೋ ಎಷ್ಟು ಕಂಟ್ರೋಲ್ ಇಟ್ಕೊಂಡಿದ್ದಾನೋ ಅಂತ.
ಹಂಗೆ ಇಟ್ಕೋಬೇಕು, ಹಂಗೆ ಇಟ್ಕೋಬೇಕು. ನಾನು ಏನಂದೆ? ಲೋ, ನೀವು ಮದುವೆಗೆ ಹೋದ್ರೆ ಅಗ್ರ ಆಯ್ತಿರ್ಕಲ್ಲ ಅಂತ ಹೇಳಿವ. ಹಾಂ, ಅದಕ್ಕೆ ನೀನು ಕರ್ಕೊಂಬಂದಿಲ್ಲ. ಸರಿ, ಸುಮ್ಮನಿರ್ಲ, ಕಲ್ಸಕ್ಕಾಯ್ತದ. ನಮಗೂ ಗೊತ್ತು ಬುದ್ಧಿ ಹೆಂಗೆ ಕಲ್ಸ್ಬೇಕು ಅಂದ್ಬಿಟ್ಟು. ತಲೆ ಯಾಕೆ ಕೆಡ್ಸ್ಕೊಂಡಿಯೇ?
ಅಷ್ಟೇ ಕಣವ, ಇನ್ನೇನು ಇಲ್ಲ.
ಲೋ ಮಗ, ಹೇಳ್ತೀನಿ ಕೇಳ್ಕೊ, ಸಾಲ ಮಾಡಾದ್ರೂ ಪರವಾಗಿಲ್ಲ ಕಲ, ನನ್ನ ಮಗಳು ಮದುವೆ ಜೋರಾಗಿ ಮಾಡ್ಬೇಕು ಕಲ.
ಆಯ್ತು ಬಿಡವ, ನನ್ನ ತಂಗಿಗಿಂತ ಚಾ ಮಾಡಕ್ಕಾಯ್ತದ ಬಿಡು.
ಕರ್ಕೋಗು, ಕುಣ್ಸ್ಬೇಡ ಮುಡೆಯ, ಕರ್ಕೊಂಡೋಗು. ಹಿಂಗೆ ಅಂತಳಲ್ಲ ಅನ್ಕಬೇಡ, ಕರ್ಕೊಂಡೋಗಿ ಕಳೆ ಪಳೆ ಕಿಳ್ಸು ಅಲ್ತಾವು. ಮನೇಲಿ ಕುತ್ಕೊಂಡು ಕುತ್ಕೊಂಡು ತಿಂತಾಳಲ್ಲ, ಅದಂಗ ಆಡ್ಸ್ತದೆ. ಮನೇಲಿ ಕೆಲಸ ಬಂದ್ರೆ ನಾ 6 ಗಂಟೆ ಗಂಟೆ ದುಡ್ಡು ಬನ್ನಿ. 6 ಗಂಟೆ ಮೇಲೆ ಬಂದು ಬೆಳಿಕೊಂಡ್ ತೊಳ್ಕೊಂಡು ಅಡುಗೆ ಮಾಡ್ಕೊಂಡು ಉಣ್ಣಕ್ಕಾಕಿಲ್ವಾ?
ಆಯ್ತು ಬಿಡು, ಇಲ್ಲೇನು ಕೆಲಸ, ಕರ್ಕೊಬತ್ತೀನಂತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.